ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹಾಗೂ ಅಖಿಲ ಕರ್ನಾಟಕ ಜಿಲ್ಲಾ ಜಾಗೃತಿ ವೇದಿಕೆ ಸಂಯುಕ್ತಾಶ್ರಯ ಮತ್ತು ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನ ಅವರೊಂದಿಗೆ ಗಾಂಧಿ ಜಯಂತಿ ಪ್ರಯುಕ್ತ ಗಾಂಧಿ ಸ್ಮೃತಿ ಮತ್ತು ಪಾನಮುಕ್ತ ಸಮಾವೇಶ ಕಾರ್ಯಕ್ರಮ ನಾಗಮಂಗಲ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಎನ್ ಚಲುವರಾಯಸ್ವಾಮಿ, ಕೃಷಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ ಇವರು ಜ್ಯೋತಿ ಬೆಳಗಿಸುವ ಮೂಲಕ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಾರ್ವಜನಿಕ ಅಭಿವೃದ್ಧಿ ಪೂರಕ ಕೆಲಸ ಕಾರ್ಯವೈಖರಿಗಳನ್ನು ಶ್ರೀ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಧರ್ಮಸ್ಥಳ ಸಂಸ್ಥೆ ರಾಜ್ಯಾದ್ಯಂತ ಮಾಡುತ್ತಾ ಬಂದಿದೆ. ಈ ಸಂಸ್ಥೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಸಹಕಾರವನ್ನ ನೀಡುತ್ತಾ ಬಂದಿದೆ. ಕುಟುಂಬದಲ್ಲಿ ಹಲವಾರು ಜನರು ಮದ್ಯಪಾನ ಮಾಡುತ್ತಾ ಇರುವುದರಿಂದ ಸಂಸಾರಗಳು ಹಾಳಾಗುತ್ತಿರುವುದನ್ನು ನಾವು ನೋಡುತ್ತೇವೆ. ಆದರೆ ಧರ್ಮಸ್ಥಳ ಸಂಸ್ಥೆ ಸಮಾಜಮುಖಿ ಕೆಲಸಗಳನ್ನ ಮಾಡುವ ಮೂಲಕ ದುಶ್ಚಟಗಳಿಗೆ ಒಳಗಾದ ವ್ಯಕ್ತಿಗಳಿಗೆ ಅವುಗಳಿಂದ ವಿಮುಕ್ತಿ ನೀಡುವ ಕೆಲಸಗಳನ್ನ ಮಾಡುತ್ತಾ ಬಂದಿದ್ದಾರೆ. ಇದು ಅತ್ಯುತ್ತಮವಾದ ಕೆಲಸ ಎಂದರು. ಅಧಿಕಾರಕ್ಕೆ ಬಂದ ಮೇಲೆ ಕೃಷಿಗೆ ಬೇಕಾದ ತಂತ್ರಜ್ಞಾನ ಪರಿಚಯಿಸುವ ಮೂಲಕ ರೈತರಿಗೆ ಅನುಕೂಲ ಮಾಡಿಕೊಟ್ಟಿದ್ದೇನೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ ಐವತ್ತು ಲಕ್ಷ, ಸಾಮಾನ್ಯ ವರ್ಗದವರಿಗೆ ನಲವತ್ತು ಲಕ್ಷ ಸಬ್ಸಿಡಿ ರಹಿತ ಯಂತ್ರೋಪಕರಣ ಖರೀದಿ ಮಾಡಲು ಅವಕಾಶ ಕಲ್ಪಿಸಲಾಗಿದೆ. ಅದನ್ನು ಬಳಸಿಕೊಳ್ಳುವಂತೆ ತಿಳಿಸಿದರು. ಧರ್ಮಸ್ಥಳ ಸಂಸ್ಥೆಯಲ್ಲಿ ಸರ್ವಧರ್ಮೀಯರು ಇದ್ದಾರೆ. ಇಲ್ಲಿ ಜಾತಿ ಇಲ್ಲ, ಬದಲಾಗಿ ಪ್ರೀತಿ ಮತ್ತು ನೀತಿ ಮಾತ್ರ ಇದೆ ಎಂದರು. ವಿಶ್ವದಲ್ಲೇ ಮದ್ಯಪಾನ ಸೇವನೆಯಲ್ಲಿ ಭಾರತ ಮೊದಲ ಸ್ಥಾನದಲ್ಲಿದೆ. ರಾಜ್ಯದಲ್ಲಿ ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ಮದ್ಯದ ಅಂಗಡಿಗಳಿವೆ. ದೇವಸ್ಥಾನಗಳು ಕೂಡ ಇಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು.
ಮಾಡ್ತಾ ಇದೆ. ಅದರ ಜೊತೆಗೆ ಕೃಷಿ ಯಂತ್ರೋಪಕರಣವನ್ನು ಸಹ ಟ್ರಸ್ಟಿನ ಜವಾಬ್ದಾರಿ ತಗೊಂಡು ಬಾಡಿಗೆ ಮೇಲೆ ರೈತರಿಗೆ, ಯಾತಕ್ಕೆ ಅಂದರೆ ಎಲ್ಲ ಸಣ್ಣ ಹಿಡುವಳಿ ರೈತರಿರೋದ್ರಿಂದ ನೇರವಾಗಿ ಆ ಯಂತ್ರೋಪಕರಣವನ್ನು ನೀವು ಸಬ್ಸಿಡಿ ಇದ್ರೂ ಅದರ ಉಪಯೋಗವನ್ನು ನೀವು ಸಂಪೂರ್ಣವಾಗಿ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಅರ್ಧ ಎಕರೆಯಿಂದ ಹತ್ತು ಎಕರೆ ಇರ್ತಕ್ಕಂಥದ್ದು ದೊಡ್ಡ ರೈತರಲ್ಲಿ. ಅನೇಕ ಉತ್ತರ ಕರ್ನಾಟಕದಲ್ಲಿ ನೂರು ಎಕರೆ, ಇನ್ನೂರು ಎಕರೆ ಇರೋದು ಇದೆ. ಬೇರೆ ಬೇರೆ ಕಡೆ ಹೋದಾಗ ನಾವು ಮಹಾರಾಷ್ಟ್ರ ಇರ್ಬೋದು ಅಥವಾ ಬೇರೆ ದೇಶಕ್ಕೆ ಹೋದರೆ ಐನೂರು ಸಾವಿರ ಎಕರೆ ಇರುತ್ತೆ. ಅವರೆಲ್ಲ ಈಗ ಸೊ ಕೃಷಿಯನ್ನು ಆಧುನಿಕವಾದಂಥ ಸೊ ಟೆಕ್ನಾಲಜಿ ಉಪಯೋಗಿಸೋದ್ರ ಜೊತೆಗೆ ಯಂತ್ರೋಪಕರಣಗಳು ಇವತ್ತು ಏನು ಭೂಮಿಯನ್ನು ನೀವು ಅದನ್ನು ರಾಗಿ ಬಡಿಯೋದು, ಜೋಳ ಬೇರ್ಪಡಿಸೋದು, ಭತ್ತನ ಕಣದಲ್ಲಿ ಹಾಕಿ ಏನು ಮಾಡೋದಿದೆಯಲ್ಲ, ಅಲ್ಲಿವರೆಗೂ ಇವಾಗ ಯಂತ್ರೋಪಕರಣದಲ್ಲೇ ಉಪಯೋಗಿಸಿ ಮಾಡ್ತಕ್ಕಂಥ ವ್ಯವಸ್ಥೆ ಇವತ್ತು ಇಡೀ ದೇಶದಲ್ಲಿ ಭಾಳ ವರ್ಷದಿಂದ ಬಂದಿದೆ. ನಮ್ಮ ದೇಶ ಮತ್ತು ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಬೇರೆ ದೇಶ ಸ್ವಲ್ಪ ನಮಗಿಂತ ಮುಂದುವರೆದು ಅವರು ಭಾಳ ಬೇಗ ಇದನ್ನೆಲ್ಲ ರೈತರಿಗೆ, ಸಾರ್ವಜನಿಕರಿಗೆ ಉಪಯೋಗ ಆಗ್ತಕ್ಕಂಥ ವ್ಯವಸ್ಥೆ ಆಗ್ತಾನೇ ಇದೆ. ಈ ಯಂತ್ರೋಪಕರಣವನ್ನು ನಾವು ಟ್ರಸ್ಟಿನ ಮೂಲಕ ನೀವು ಯಾರು ಬೇಕಾದ್ರೂ ಬಾಡಿಗೆ ತೊಗೋಬೋದು ಅಂತ ಇತ್ತೀಚೆಗೆ ಸ್ಪ್ರೇ ಮಾಡ್ತಕ್ಕಂಥದ್ದು ನೋಡ್ಬೋದು. ಡ್ರೋನಲ್ಲಿ ಸ್ಪ್ರೇ ಮಾಡ್ತೀವಿ, ಒಂದು ಗಂಟೆಗೆ ನಾಲ್ಕು ಎಕರೆ, ಐದು ಎಕರೆ ಸ್ಪ್ರೇ ಮಾಡ್ತಕ್ಕಂಥದ್ದು. ಸೊ ಅದನ್ನು ನೀವು ಒಬ್ಬ ಕೂಲಿ ಕೊಟ್ಟು ಮಾಡಿಸೋದು ಎಷ್ಟಾಗುತ್ತೆ, ಅದಕ್ಕಿಂತ ಕಡಿಮೆ ಖರ್ಚಾಗುತ್ತೆ. ಒಂದು ಕಡೆ ನಮಗೆ ಈ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟದ್ದು ಶಾಪ ಹಾಕ್ತಾರೆ, ನೀವೆಲ್ಲ ಹೆಣ್ಮಕ್ಳು ದುಡ್ಡು ಕೊಟ್ಟರೆ ಗಂಡಸ್ರ ಮಾತು ಕೇಳಲ್ಲ ಅಂತ. ಒಂದು ಸರಿ ನೀವು ಕೊಟ್ಟದ್ದು ನಮ್ಗೆ ಉಪಯೋಗ ಆಗಲ್ಲ, ಇನ್ನೊಂದು ಕಡೆ ಅವ್ರ ಕೈಲಿ ಬೈಸ್ಕೊಳ್ಳೋದು ತಪ್ಪಲ್ಲ. ಈ ಥರ ನಮಗೇನಾಗುತ್ತೆ, ಸಾರ್ವಜನಿಕರು.
ಹೆಸರು ಇವತ್ತು ಇಡೀ ವಿಶ್ವಕ್ಕೆ ಗೊತ್ತಿದೆ. ಇವತ್ತು ಹುಟ್ಟುವ ಮಗುವಿನಿಂದ ಇವತ್ತು ಸಾಯುವ ವಯಸ್ಸು ವಯೋವೃದ್ಧರಿಗೂ ಗಾಂಧೀಜಿಯ ಬಗ್ಗೆ ಗೊತ್ತಿದೆ. ಗಾಂಧೀಜಿಯ ಸತ್ಯ, ಅಹಿಂಸೆ ಮತ್ತು ಆ ನೀತಿಯ ಮಾರ್ಗಗಳು ಏನು? ಅವರು ಸಾವಿರದ ಒಂಬೈನೂರ ಹದಿನೈದು ಹದಿನೆಂಟರಲ್ಲಿ ನನಗಿಂತ ಚೆನ್ನಾಗಿ ಇವತ್ತು ಏನ್ ಮಾತಾಡಿದ್ರು ತಪ್ಪಾದ್ರೂ ನಮಗೆ ತಿದ್ದಲಿಕ್ಕೆ ಜನ ಇದ್ದಾರೆ. ಗಾಂಧಿ ಭವನದ ಕಾರ್ಯದರ್ಶಿಯಾಗಿದ್ದುಕೊಂಡು ನಿರ್ದೇಶಕರಾಗಿದ್ದವರು ಇದ್ದಾರೆ. ಅವರು ಸಾರಿತಿಯಾಗಿ ಒಂದು ಪುಸ್ತಕವನ್ನು, ಸಾವಿರಾರು ಪುಸ್ತಕವನ್ನು ಬರೆದಿದ್ದಾರೆ, ನಿರ್ವಹಣೆ ಮಾಡ್ತಾರೆ. ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಅವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬಂದು ಭಾರತದಾದ್ಯಂತ ಪರ್ಯಟನೆ ಮಾಡಿ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತೇಳಿ ಚಿಂತನೆ ಮಾಡಿದರು. ಮತೀಯ ಐಕ್ಯತೆ. ಧರ್ಮಸ್ಥಳಕ್ಕೆ ಹೋದ್ರೆ ವರ್ಷ ಪ್ರತಿ ಅದ್ದೂರಿಯ ಸರ್ವಧರ್ಮ ಸಮ್ಮೇಳನ ಅವರು ಮಾಡ್ತಾರೆ. ಎಲ್ಲಾ ಸ್ವಸಹಾಯ ಸಂಘದಲ್ಲಿ ಎಲ್ಲಾ ಜಾತಿಯ ಜನರಿದ್ದಾರೆ. ಭಾರತದಲ್ಲಿ ಐದು ಸಾವಿರ ಜಾತಿ, ಏಳುವರೆ ಸಾವಿರ ಉಪಜಾತಿ ಇದೆಯಂತೆ. ಆ ಎಲ್ಲಾ ಜಾತಿ ಧರ್ಮದ ಜನರು ನಮ್ಮ ಸ್ವಸಹಾಯ ಸಂಘದಲ್ಲಿದ್ದಾರೆ. ಎಲ್ಲಾ ಜಾತಿ ಧರ್ಮದ ಜನರು ಕಾರ್ಯಕರ್ತರಾಗಿದ್ದಾರೆ. ಅದರಲ್ಲೂ ಹೆಚ್ಚು ಮಹಿಳೆಯರೇ, ಸುಮಾರು ಏಯ್ಟಿ ಪರ್ಸೆಂಟ್ ಮಹಿಳೆಯರು ಇವತ್ತು ಸಶಕ್ತೀಕರಣ ಆಗಲಿಕ್ಕೆ ಈ ಗ್ರಾಮಾಭಿವೃದ್ಧಿ ಯೋಜನೆ ಕಾರಣ ಆಗಿದೆ. ಒಂದನೇದು ಮತೀಯ ಐಕ್ಯತೆ, ಎರಡನೇದು ಅಸ್ಪೃಶ್ಯತೆ ನಿವಾರಣೆ. ನಮ್ಮಲ್ಲಿ ಎಲ್ಲಿದೆ ಅಸ್ಪೃಶ್ಯತೆ? ಮೂರನೇದೇ ಅವರು ಹೇಳಿದ್ದು ಪಾನ ನಿರೋಧ, ಪ್ರೊಹಿಬಿಷನ್.
ಕಾರ್ಯಕ್ರಮದಲ್ಲಿ ಜನಜಾಗೃತಿ ಜಿಲ್ಲಾಧ್ಯಕ್ಷ ಹನುಮಂತಯ್ಯ, ಜಯರಾಮ್ ನೆಲ್ಲಿತಾಯ, ರಾಮಸ್ವಾಮಿ, ಶಿವರಾಜು, ಬ್ಲಾಕ್ ಕಾಂಗ್ರೆಸ್ ತಾಲೂಕು ಅಧ್ಯಕ್ಷ ರಾಜೇಶ್ ಇತರರು ಉಪಸ್ಥಿತರಿದ್ದರು. ತರುಣ್ ಕುಮಾರ್, ಚಾಮುಂಡಿ ನ್ಯೂಸ್, ಮಂಡ್ಯ ಜಿಲ್ಲೆ.